ನಮಸ್ಕಾರ ಬಂಧುಗಳೇ, ನಮಸ್ಕಾರ ಬಂಧುಗಳೇ. ನಾವು K R S ಪಕ್ಷದ ಜಿಲ್ಲಾಧ್ಯಕ್ಷ ಎಸ್ ಕೆ ಪ್ರಭು ಅಂತೇಳಿ ಇವತ್ತಿನ ದಿವಸ ನಮ್ಮ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಒಳಗೆ ಇವತ್ತು ಅಭಿಯಾನ ಮಾಡೋಕ್ಕೆ ನಾವು ನಮ್ಮ ತಂಡ ಬಂದಿದೆ. ಈಗ ನಾವು ಒಳಗಡೆ ಹೋಗಿ ಆ, ಅಭಿಯಾನ ಶುರು ಮಾಡ್ತೀವಿ ಆ, ಅಭಿಯಾನ ಶುರು ಮಾಡ್ತೀವಿ ಬಂಧುಗಳೇ. ಇದ್ರ ಬಗ್ಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಒಂದೆರಡು ಮಾತಾಡ್ತಾರೆ.
ಬಂಧುಗಳೇ ನಮಸ್ಕಾರ. ನಾವು ಮೊನ್ನೆ ಅಷ್ಟೇ ಶಿವಮೊಗ್ಗದ ಜಿಲ್ಲಾ ಮುಖ್ಯ ಆಸ್ಪತ್ರೆ ಮೆಗ್ಗಾನ್ ಆಸ್ಪತ್ರೆ ಒಂದು ಅವ್ಯವಸ್ಥೆ ಬಗ್ಗೆ, ಅಲ್ಲಿರುವ ನ್ಯೂನತೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ. ಆ ವಿಡಿಯೋ ನೋಡಿ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಇರುವ ಸಾರ್ವಜನಿಕರು, ಕೇವಲ ಶಿವಮೊಗ್ಗನೂ ಅಲ್ಲದೆ ಅಕ್ಕಪಕ್ಕದ ಜಿಲ್ಲೆಯವರು ಕೂಡ ಆ ಅಲ್ಲಿರುವ ನ್ಯೂನತೆ ಬಗ್ಗೆ ಅವರ ಅನ್- ಅಲ್ಲಿ ಒಂದು ಅನುಭವಿಸಿದಂತ ಏನು ಈ ಲಂಚ ಆಗ್ಲಿ ಅಥವಾ ಕಷ್ಟ ಆಗ್ಲಿ ಪ್ರತಿಯೊಂದನ್ನು ನಮಗೆ ಮೆಸೇಜ್ ಮೂಲಕ ಆಮೇಲೆ ಕರೆ ಮಾಡುವ ಮೂಲಕ ತಿಳಿಸಿದ್ದು ನಮ್ಗೆ ಒಂದು ಇವತ್ತಿನ ಅಭಿಯಾನ ಮಾಡುವಂತ ಪ್ರೇರೇಪಣೆ ಅವರು ನಮ್ಗೆ ನೀಡಿರ್ತಾರೆ. ಅದೇ ರೀತಿಯಲ್ಲಿ ಒಂದು ಸುಮಾರು ಜನ ಸೊರಬ ತಾಲೂಕಿನಲ್ಲೂ ಕೂಡ ಬಂದ್ ಮಾಡಿ ಅಂತ ಹೇಳಿದ್ರು. ಹಾಗೆ ನಮ್ಮ ಪಕ್ಷದ ಆ, ಸದಸ್ಯರು ಕೂಡ ಸರ್ ಇಲ್ಲಿ ಬನ್ನಿ, ನಾವು ಜೊತೆಲಿ ಇರ್ತೀವಿ, ನಮ್ಮ ತಾಲೂಕಲ್ಲೂ ಒಂದ್ಸಲ ಅಭಿಯಾನ ಮಾಡೋಣ, ಅಲ್ಲಿ ಯಾವ್ಯಾವ ರೀತಿ ವ್ಯವಸ್ಥೆ ಸಿಗ್ತಿದೆ ಅಂತ ನೋಡಿ ಆ, ನೋಡೋಣ ಅಂತ ಹೇಳಿದ್ರು. ಆ ಉದ್ದೇಶದಲ್ಲಿ ಇವತ್ತು ನಾವು ಬಂದಿದ್ವಿ. ನಾನು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ದಯಾನಂದ್ ಬಿ ಎಸ್, ಹಾಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಪ್ರಭು ಎಸ್ ಕೆ, ಇವರು ಇಲ್ಲೇ ಸೊರಬದ ನಮ್ಮ ಕಾರ್ಯಕರ್ತರು, ಆ, ಜಿಲ್ಲಾ ಕಾರ್ಯದರ್ಶಿ ಹಾಗೂ ಸೊರಬದಲ್ಲೇ ಇರೋದವರು.
ಜಿಲ್ಲಾ ಕಾರ್ಯದರ್ಶಿ
ನೆಕ್ಸ್ಟ್ ನಮ್ಮ ಇನ್ನೊಬ್ರು ಸೈನಿಕರು, ಆ ಏನ್ರಿ ನಿಮ್ಮ ಹೆಸರು? ಪ್ರಕಾಶ್. ಹಾಗೆ ಇಲ್ಲಿದ್ದ ಇನ್ನೊಬ್ರು ಅ- ಅನೋಕ್ ಅನ್ನೋರು ಕೂಡ ಸೊರಬದವ್ರೆ. ಇವ್ರ ಜೊತೆ ಈಗ ತೋರಿಸಿ ಫಸ್ಟ್ ಲೈವ್ ವಿಡಿಯೋ ಮಾಡ್ತೀವಿ, ಯಾವ ರೀತಿ ವ್ಯವಸ್ಥೆ ಇದೆ ಇಲ್ಲಿ ಅಂತೇಳಿ ನಿಮ್ಗೆಲ್ಲ ತೋರಿಸ್ತೀವಿ. ದಯವಿಟ್ಟು ವಿಡಿಯೋ ನೋಡ್ತಾ ಇರಿ, ಬರ್ರಿ. ಬರ್ರಿ. ವಿಡಿಯೋ ಹಂಗೆ ಇದೆಯಲ್ಲ, ಆ, ಇಲ್ಲೆಲ್ಲ ಸ್ವಲ್ಪ ಕವರೇಜ್ ತೋರ್ಸಿ ಹಂಗೆ. ಜನೌಷಧಿ ಕೇಂದ್ರ ಇದು. ಒಂದ್ ನಿಮಿಷ ಮೇಡಮ್, ಇದೇನು ಕೌಂಟ್ರ ಇದು? ಎಂಟ್ರಿ ಮಾಡ್ಕೊಳ್ಳೋದು ಕೌಂಟ್ರ? ಚೀಟಿಯಲ್ಲಿ ಇಲ್ಲೇ ಕೊಡೋದಾ? ಚೀಟಿ ಎಲ್ಲ ಅಂದ್ರೆ ಯಾರೇ ಪೇಷಂಟ್ ಬಂದಂದ್ರೆ ಚೀಟಿ ಇಲ್ಲಿ ಕೊಡ್ತೀರಾ ನೀವು, ಕರೆಕ್ಟಾ? ಓಕೆ ಬರ್ರಿ, ಆಮೇಲೆ ತೋರಿಸ್ತದ. ಇದೇನಿದು? Attendance I D biometric machine ಇದೆ. ಬನ್ನಿ, ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಪಲ್ಸ್ ಪೋಲಿಯೋ ಕಾರ್ಯಕ್ರಮ, ಇದನ್ನೊಂದು ತೋರಿಸಿ.
ಹ್ಮ್ ಬನ್ನಿ ಹಾಗೆ ಮೇಡಮ್, ಜಾಗ ಒಂದು. ಇದೆಲ್ಲ ಮೆಡಿಸಿನ್ ಸೆಕ್ಷನ್. ಇಲ್ಲಿ ಒಂದು ಇಬ್ರು ಪೇಷಂಟ್ ಬನ್ನಿ ಆ ಕಡೆ. ಅದೇನಿದು ವಾರ್ಡ್? ಫಾರ್ಮಸಿ, ಕ್ಷಯ ರೋಗ, ಕಫ, ಹೊರರೋಗಿ, ಓ ಪಿ ಡಿಯಾ? ಬರ್ರಿ. ಆಡಳಿತ ಅಧಿಕಾರಿನ ನಂತರ ಮೀಟ್ ಆಗೋಣ. ಇವತ್ತು ಏನಿದೆ ಅಂತ ಹಂಗೆ ತೋರ್ಸ್ಕೊಂಡು ಹೋದ. ಇವತ್ತು ಬಂದಿರೋದಾ?
ಹಾ ಇಲ್ಲ.
ಡಾಕ್ಟರ್ ಇದ್ರಾ?
ಹಾ ಇಲ್ಲ.
ನೋಡಿದ್ರ ಚೆನ್ನಾಗಿ?
ಹಾ.
ಹಾ.
ಹಾ, ಚೆನ್ನಾಗಿ.
ಏನಾದ್ರು ಸಮಸ್ಯೆ ಇದ್ರೆ ಹೇಳ್ಬಿಡಿ.
ಏನಿಲ್ಲ, ಶೀತ ತಲೆ.
ಹಾ, ಮಾತ್ರ ಇಲ್ಲೇ ಸಿಗುತ್ತೆ ಅಂತ ಹೇಳಿದ್ರೆ ಹೊರಗಡೆ ತರ್ಸ್ಬೇಕು.
ಇಲ್ಲ ಇಲ್ಲ, ಚೆನ್ನಾಗಿ ನೋಡ್ತಾರ, ಚೆನ್ನಾಗಿ ನೋಡ್ತಾರ, ನಾವ್ ಇಲ್ಲೇ ತೋರ್ಸೋದು.
ಹೌದಾ? ಓಕೆ ಓಕೆ, ಇದು ಮಾತ್ರ ಇಲ್ಲೇ ಸಿಗುತ್ತಾ?
ಹಾ, ಹೊರಗಡೆ ಬರ್ಕೊಟ್ಟಿಲ್ಲ. ಹಾ, ಇಲ್ಲಿ
ಸರಿ, ನಾವು ಒಂದ್ ರೌಂಡ್ ಬರ್ತೀವಿ. ಆ ತರ ಏನಾದ್ರು ಇಲ್ಲಿ ಸಿಗಲ್ಲ, ಹೊರಗಡೆ ಬರ್ತೀವಿ ಅಂತ ಹೇಳಿದ್ರೆ ನಮ್ಗೆ ತಿಳಿಸ್ರಿ, ಆಯ್ತಾ?
ಹಾ.
ಬರ್ರಿ, ನಮಸ್ಕಾರ. ಇಲ್ಲಿ ಅಲ್ಲಿ ಒಳಗಡೆ ತೋರ್ಸ್ರಿ, ಸೀಟಲ್ಲಿ ಯಾರು ಇರಲ್ಲ. ಇಲ್ಲಿ ಯಾರು ನೋಡೋಣ. ಇಲ್ಲೇ ಮಾಡ್ತಾರಂತ, ಹೊರಗಡೆ ಮಾಡ್ತಾರಂತ?
ಇಲ್ಲೇ ಮಾಡ್ತೀವಿ.
ಇಲ್ಲೇ ಮಾಡ್ಕೊಡ್ತಾರೆ. ಅಮೌಂಟ್ ಎಲ್ಲ ಕಟ್ಟಿದ್ರೆ? ಚೀಟಿ ಎಷ್ಟು ಕಟ್ಟಿದ್ರೆ?
ಇನ್ನೂರ ಅರವತ್ತೆರಡು ಅರವತ್ತೈದು.
ಇನ್ನು ಇನ್ನೂರ ಅರವತ್ತೈದು ಬ್ಲಡ್ ಟೆಸ್ಟಿಗೆ.
ಹಾ.
ಚೀಟಿ ಎಲ್ಲ ಕೊಟ್ಟಿದ್ದಾರೆ ಅವರು?
ಹಾ, ಅವ್ರು ಅಲ್ಲಿ ತಗೊಂಡು ಹೋದ್ರಲ್ಲ ಅವ್ರು.
ಹ್ಮ್, ಸರಿ, ಓಕೆ, ಬರ್ರಿ.
ಚೀಟಿ ನೋಡಿ, ಇನ್ನೂರ ಅರವತ್ತೈದು.
ಹಾ? ಅಲ್ಲ, ಅಷ್ಟು ಫೀಸ್ ಬೋರ್ಡ್ ಹಾಕ್ಬೇಕಲ್ಲ ಅವರು, ಎಲ್ಲ ಹಾಕಿದ್ರೆ ಅಂತ ನೋಡೋದ. ಅಲ್ಲ, ಮುಖ್ಯ ಅಧಿಕಾರಿನೇ ನಾವು ನೋಡೋದ. ಸೀದಾ ಮುಖ್ಯ ಅಧಿಕಾರಿ ಹೋಗ್ಬಿಟ್ಟು ಬನ್ನಿ, ಯಾರಂತ ಅಲ್ಲೇ ಕೇಳದ, ಅಲ್ಲೇ ಅವರು ಹೇಳ್ತಾರೆ. ಇಲ್ಲಿ ವಾರ್ಡ್ ಎಲ್ಲಿದ್ದಾರೆ? ಬರ್ರಿ, ವಾರ್ಡಿಗೆ ಹೋಗಿ ಜನರ ಅಭಿಪ್ರಾಯ ಫಸ್ಟ್ ತಗೊಳ್ಳೋದ. ಯಾಕಂದ್ರೆ ಅವರ ಅಧಿಕಾರಿಗಳನ್ನ ಬಂದಾಗ ನಮ್ ಜೊತೆ ಅವ್ರೇನು ನಿಜಾಂಶ ಹೇಳೋದೇ ಇಲ್ಲ ಅವರು. ಬರ್ರಿ ಬರ್ರಿ ಬರ್ರಿ, ಕಚೇರಿಗೆ ಇಲ್ಲೇ ಹೋಗ್ಬೇಕು. ಇದು ವಾರ್ಡ್ ಎಲ್ಲಿದ್ರೆ? ಚಪ್ಪಲಿ ಬಿಟ್ಟು ಹೋಗೋಣ. ಚಪ್ಪಲಿ ಬಿಡ್ರಿ, ಚಪ್ಪಲಿ ಬಿಟ್ಟು ಹೋಗೋದು ಅಧ್ಯಕ್ಷ ಅಂತ.
ಇದ್ರೇನೆ ನಮ್ಗೆ ಏನಂತ ಹೇಳೋದು.
ಬರ್ರಿ. ಮಹಿಳೆಯರ ಸಾಮಾನ್ಯ ವಾರ್ಡು. ಎಷ್ಟು ಜನ ಇದ್ದೀರಾ? ಇಬ್ರು. ಮೇಡಮ್ ಅವರೇ, ಯಾವತ್ತು ಅಡ್ಮಿಟ್ ಆಗಿರೋದು ನೀವು? ಮಂಗಳವಾರ. ಆ, ಏನಂತ ಅಡ್ಮಿಟ್ ಆಗಿದ್ರಿ? ಬರ್ರಿ. ಆ ಜ್ವರ ಅಂತ. ಡಾಕ್ಟರ್ ನೋಡ್ತಿದಾರ ಚೆನ್ನಾಗಿ? ಎಷ್ಟು ಸಲ ನೋಡ್ತಾರೆ ಡಾಕ್ಟರ್ ದಿನಕ್ಕೆ? ದಿನಕ್ಕೆ ಎರಡು ಸಲ ಬಂದು ನೋಡ್ತಾರೆ. ಇದು ಬೆಡ್ಶೀಟ್ ಡೈಲಿ ಚೇಂಜ್ ಮಾಡ್ತಾ ಇದ್ದೀರಾ? ಆಮೇಲೆ ನರ್ಸ್ಗಳೆಲ್ಲ ಬರ್ತಾ ಇದಾರೆ ಕರೆಕ್ಟಾಗಿ? ಟ್ರೀಟ್ಮೆಂಟ್ ಮಾಡೋದು ಮಾಡ್ತಾ ಇದ್ದಾರಾ? ಏನು ತೊಂದರೆ ಏನಿಲ್ಲ? ನರ್ಸಿಗೆ ಎಷ್ಟು ಸಲ ಬರ್ತಾರೆ ಅವರು ರೌಂಡ್ಸ್ಗೆ? ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಕ್ಲೀನ್ ಎಲ್ಲ ಮಾಡ್ತಾರ ನೀಟಾಗಿ? ಇದು ಆಲ್ರೆಡಿ ಕ್ಲೀನ್ ಎಲ್ಲ ಮಾಡ್ದಂಗೆ ಕಾಣಿಸ್ತಾ ಇಲ್ಲ ಇದು. ಆ, ಔಷಧಿ ಚೀಟಿ ಇವೆಲ್ಲ ಔಷಧಿ ಇಲ್ಲಿಂದನೇ ತಗೊಂಡಿದ್ರ, ಹೊರಗಡೆಯಿಂದ ತಗೊಂಡ್ಬಂದಿದ್ರ? ಹೊರಗಡೆಯಿಂದ ಬರ್ದು ಕೊಟ್ಟಿದ್ರಾ? ಇ- ಇಲ್ಲಿ ಸಿಗಲ್ಲ ಅದು. ಆ, ಈ- ಈ ಕಡೆ ಹಿಡೀರಿ. ಅ, ಚೀಟಿ ಕೊಡ್ರಿ ಒಂದು ನಿಮಿಷ. ಆ, ಎಷ್ಟು ಔಷಧಿ ನೀವು ಹೊರಗಡೆ ತಗೊಂಬಂದಿದ್ರೆ? ಅಲ್ಲ, ಈ ಔಷಧಿ ಎಲ್ಲ ಹೊರಗಡೆ ಇದೆ. ಇವ್ರು ಯಾರು ಇದು? ಹೌದಾ? ಇವರೇ ಎಲ್ಲ ತಂದು ಕೊಡೋದ? ನೀವಂತೂ ಹೊರಗಡೆ ಹೋಗಲ್ಲ, ಕರೆಕ್ಟಾ? ಹೊರಗಡೆಯಿಂದ ತಗೊಂಬಂದಿದ್ದೀರಿ. ಆ, ಏನಂತ ಇದು ಆಕ್ಚುಲಿ ಪ್ರಾಬ್ಲಮ್ ನಿಮ್ದು? ಫೀವರಾ? ಏನ್ ಫೀವರಾ? ಡೆಂಗ್ಯೂನಾ? ಓಕೆ, ಬರ್ರಿ ಅಣ್ಣ. ಆ ಕಡೆ ಬ- ಬರ್ಕೊಡ್ತಾ ಇದ್ದಾರಾ? ಇಲ್ಲೇ ಮಾಡ್ಕೊಡ್ತಾರೆ. ಓಕೆ, ಬನ್ನಿ ಬನ್ನಿ. ಹಾ? ಹೌದಾ, ಸ್ಲೋ ಅಂತ ಇರುತ್ತಾ? ಇರ್ಲಿ, ಬರ್ರಿ ಬರ್ರಿ. ಇಲ್ಲೇ ಆ, ಅವಕ್ಕೆಲ್ಲ ದುಡ್ಡು ಕಟ್ಟಿದ್ರಾ? ಫ್ರೀ. ಓಕೆ. ನರ್ಸ್ಗಳೇನಾದ್ರು ಬೈತಾರ? ಏನಾದ್ರು ಬೈತಾರ? ಆ ಥರ ಏನಿಲ್ಲ. ಕ್ಲೀನಿಂಗ್ ಎಲ್ಲ ಚೆನ್ನಾಗಿ ಮಾಡ್ತಾರಾ?
ಹಾ, ಚೆನ್ನಾಗ್ ಮಾಡ್ಯಾರ.
ಇವತ್ತು ಮಾಡಿದಾರ ಕ್ಲೀನಿಂಗ್?
ಹಾ, ಮಾಡ್ಯಾರ.
ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡ್ತಾ ಇದಾರಾ?
ಹಾ, ಚೇಂಜ್.
ಬರ್ರಿ. ಇವರು ಈ ಪೇಷಂಟ್ ಕಡೆಯವರು?
ಅವ್ರಿಲ್ಲ ಸಾಕ.
ಮತ್ತೆ ಬ್ಯಾಗ್ ಎಲ್ಲ ಅಲ್ಲೇ ಇದೆ.
ಅವರು ಇದಕ್ಕೆ ಹೋಗ್ಯಾರ ಸರ್, ಸ್ಕ್ಯಾನಿಂಗ್.
ಸ್ಕ್ಯಾನಿಂಗಿಗೆ ಸಾಗರಕ್ಕೆ ಬರ್ದು ಕೊಟ್ಟಿದಾರಾ?
ಇಲ್ಲಿ ಸಾಕ.
ಸೊರಬದಲ್ಲೇ ಸ್ಕ್ಯಾನಿಂಗ್ ಇಲ್ಲ.
ಇಲ್ಲ ಸರ್, ಸ್ಕ್ಯಾನಿಂಗು ಮತ್ತೊಂದು ಯಾವುದೂ ಇಲ್ಲ.
ಹೌದಾ? ಎರಡು ದಿವಸ. ಏನ್ ಪ್ರಾಬ್ಲಮ್ ನಿಮ್ಗೆ? ಹೊಟ್ಟೆ ನೋವು ಅಂತ. ಹೊಡ್ತ ಬಿದ್ದಿದ್ಯಾ? ಸರಿ, ಡಾಕ್ಟರ್ ನೋಡಿದಾರಾ? ಏನ್ ಪ್ರಾಬ್ಲಮ್ ಅಂತ ಹೇಳಿದಾರಾ? ಆ, ನಿಮ್ಗೆಲ್ಲ ಹಾಗಾದ್ರೆ ಹೊಡೆತ ಬಿದ್ದಿದೆ ಅಂದ್ರೆ C T scan, E C G ಎಲ್ಲ ಮಾಡಿಸ್ತಾರಲ್ಲ, ಮಾಡಿದಾರಾ?
ಸಾಗರ ಎಲ್ಲ ಮಾಡಿದ್ರು.
ಸಾಗರ ಹೋಗ್ಬಿಟ್ಟು ಬಂದು ಮಾಡಿಸ್ಕೊಂಡ್ ಬಂದಿದ್ವಿ.
ಇಲ್ಲ ಸರ್, ಅಲ್ಲಿ
ಮಲ್ನಾಡು ಮಲ್ನಾಡು ಮಲ್ನಾಡಿಗೆ ಬರ್ಕೊಡ್ತಾ ಇದಾರಾ?
ಎಕ್ಸ್ಟ್ರಾ ಇದೆಲ್ಲ ಸ್ಕ್ಯಾನಿಂಗ್ ಇದಾವಲ್ಲ.
ಹಾ, ಅಲ್ಲ, ಬಳಸ್ತಾ ಇರೋದೇ ಮಲ್ನಾಡಿಗೆ ಜಾಸ್ತಿ ಜನ ಹೋಗ್ತಾ ಇರೋದು. ನೋಡೋದ ಅವ್ರಿಗೆ ಅವ್ರಿಗೆ ಏನಿದೆ ಅಂತ. ಇದು ಮಾತ್ರೆಗಳೆಲ್ಲ ಎಲ್ಲಿ ತಗೊಂಡ್ರಿ ನೀವು? ಇಲ್ಲೇ ತಗೊಂಡ್ರಿ, ಹೊರಗಡೆ ಏನ್ ತರ್ಸಿಲ್ಲ?